ನೀವೇ ಅವರೇ ಇವರೇ. ಚಿತ್ರವನ್ನ ಆ ಹಾಡು ಎತ್ತಿ ನಿಲ್ಸತ್ತೆ. ಆದರೆ ಸಂತೋಷ್ ಸರ್ ಹಾಡುಗಳನ್ನ ನೀವು ಚಿತ್ರದಿಂದ ಹೊರಗೆ ತೆಗೆದು ಕೇಳಿದ್ರೆ ವ್ಯಕ್ತಿತ್ವವನ್ನು ನಿಲ್ಲಿಸುವಂಥ ಹಾಡುಗಳು.
ಆಹಾ.
ಬೊಂಬೆ ಹೇಳುತ್ತೈತೆ ಇವತ್ತಿನ ದಿನ ರಾಜಕುಮಾರ ಚಿತ್ರದಲ್ಲಿ ಅದ್ಭುತವಾಗಿ ಮೂಡಿ ಬಂದಿದ್ರು ಕೂಡ ಅದರ ಹೊರಗೆ ಬಂದು ಅದು ಇಂಥ ಒಂದು ದೊಡ್ಡ ವ್ಯಕ್ತಿತ್ವವನ್ನು ಎದ್ದು ಅದು ನಮಗೆ ಕನ್ನಡಿಗರಿಗೆ ಹಗಲು ರಾತ್ರಿ. ನಾನು ಅದೇ ಹೇಳ್ತಿದ್ದೆ, ಈಗ ಕಳೆದ ವಾರ ಒಂದು ಕಡೆ ಕಾರ್ಯಕ್ರಮ ನೀಡಬೇಕಾದ್ರೆ ಜಕಾರ್ತದಲ್ಲಿ ಕಳೆದ ಶನಿವಾರ ನಾನು ಕಾರ್ಯಕ್ರಮ ನೀಡ್ತಿದ್ದೆ ಇಂಡೋನೇಷ್ಯಾದಲ್ಲಿ. Appu ಸರ್ ಬರ್ತ್ಡೇಗೆ ಒಂದಿನ ಹಿಂದೆ ನಾವು ಕಾರ್ಯಕ್ರಮ ಕೊಡಬೇಕಾದ್ರೆ ಕನ್ನಡಿಗರಷ್ಟೇ ಅಲ್ಲ, ಬೇರೆ ಭಾಷೆ ತೆಲುಗುನವರು, ತಮಿಳವರು ಎಲ್ಲರೂ ಈ ಹಾಡನ್ನು ಹಾಡ್ತಾ ಇದ್ರು.
ಆಹಾ.